Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನ ಸರಣಿಯಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಹಳ ದೊಡ್ಡ ಪ್ರಮಾಣದ ಪ್ರತಿಕ್ರಿಯೆ ಬರ್ತಾ ಇದೆ. ನಮಗೆ ತುಂಬ ಸಂತೋಷ ಕೊಟ್ಟ ವಿಷಯ. ಯಾಕೆ ನಾವು ಹಂಸಲೇಖ ಶುರು ಮಾಡಿದಾಗ ಇಷ್ಟೊಂದು ಜನ ನೋಡ್ಬೋದು ಅನ್ನೋದು ನಮಗೆ ನಿರೀಕ್ಷೆ ಇರಲಿಲ್ಲ. ಮತ್ತು ಭಾಳ ಸತ್ಯವಾಗಿ ಹೇಳಬೇಕು ಅಂತಂದರೆ ಮೊದಲ ಎರಡು ಎಪಿಸೋಡ್ಗೆ ಒಂದು ಕೆಲವು ಕಾಮೆಂಟಿಂದ ನಾವು ಸ್ವಲ್ಪ ಶುರು ಮಾಡಬಾರ್ದಾಗಿತ್ತೇನೋ ಅನ್ಸಿದ್ದು ಕೂಡ ನಿಜನೇ. ಆದರೆ ನೀವು ತುಂಬ ಜನ ಇದನ್ನು ಇಷ್ಟಪಟ್ಟಿದ್ರಿ. ನನಗಂತೂ ನಾನು ಓಡಾಡುವ ದಾರಿಯಲ್ಲಿ ಅನೇ ಸಿಕ್ಕವರು ಅನೇಕ ಜನ, ಸರ್ ನಾವು ತಪ್ಪದೇ ನೋಡ್ತೀವಿ, ಈ ಥರದ್ದೊಂದು ದಾಖಲೆ ಅಗತ್ಯ ಇತ್ತು ಅಂತ ಹೇಳ್ತಾರೆ. ಇವತ್ತೊಂದು ವಿಶೇಷ ಸಂಚಿಕೆ ಮಾಡೋಣ. ಇವತ್ತು ಹಂಸಲೇಖ ಅವರ ಹುಟ್ಟುಹಬ್ಬ. ಎಪ್ಪತ್ನಾಲ್ಕನೇ ವರ್ಷವನ್ನು ಮುಗಿಸಿ ಎಪ್ಪತ್ತೈದನೇ ವರ್ಷಕ್ಕೆ ಅವರು ಪದಾರ್ಪಣೆ ಮಾಡ್ತಾ ಇದ್ದಾರೆ. ಎಪ್ಪತ್ತೈದು ಒಂದು ಮೈಲಿಗಲ್ಲು. ಹೀಗಾಗಿ ಮೊದಲು ಎಪ್ಪತ್ತೈದು ನಾಲ್ಕನೇ ವರ್ಷದ ಹುಟ್ಟುಹಬ್ಬಗಳು ಸರ್. ನಂತರ ನಾವು ಹಂಸಲೇಖ ಎಪಿಸೋಡನ್ನು ಮಾಡುವಾಗ ಕೆಲವು ಪ್ರಶ್ನೆಗಳು ಬಂದಿದೆ, ಅದಕ್ಕೂ ನಾವು ಉತ್ತರ ಹೇಳೋ ಪ್ರಯತ್ನನೂ ಮಾಡ್ಕೊಡ ಮಾಡ್ತೀನಿ. ಅದು ಅಲ್ಲದೆ ಕೆಲವು ಪ್ರಶ್ನೆಗಳು ಕೂಡ ಹಂಸಲೇಖ ಅವ್ರ ಬಗ್ಗೆ ಇದೆ. ಅನೇಕ ಜನ ನಮ್ಮನ್ನು ಕೇಳಿದ್ದಿದೆ, ಫಸ್ಟ್ ಟೈಮ್ ನೀವು ಈ ಥರದ್ದೊಂದು ಪಾಸಿಟಿವ್ ಪಿಕ್ಚರ್ ಹಂಸಲೇಖ ಅವ್ರ ಬಗ್ಗೆ ಕೊಡ್ತಾ ಇದ್ದೀರಾ ಅಂಥೇಳಿ. ಇದನ್ನು ಹೇಳೋದಕ್ಕೆ ಮುಂಚೆ ನಾನು ಹಂಸಲೇಖ ಅವರ ಸ್ವಭಾವ ಏನು ಅನ್ನೋದನ್ನು ಹೇಳಬೇಕು. ನಾನು ಸಾಮಾನ್ಯಕ್ಕೆ ಅವರ ಇನ್ಸ್ಟಿಟ್ಯೂಷನಲ್ಲಿ ಕ್ಲಾಸ್ ತೊಗೊಳ್ಳುವಾಗ ಅವರ ಕ್ಯಾಬಿನ್ಗೆ ಒಂದು ಸಲ ಹೋಗ್ತೀನಿ. ಅವರು ಒಂದೋ ಏನೋ ಒಂದು ಕಂಪೋಸ್ ಮಾಡಿರ್ತಾರೆ, ಏನೋ ಒಂದು ಬರೀತಾ ಕೂತಿರ್ತಾರೆ. ಅವ್ರ ಆಫೀಸಲ್ಲಿ ಇದ್ದಾಗ ಖಾಲಿ ಕೂತಿದ್ದು ನಾನು ಯಾವತ್ತೂ ನೋಡಿಲ್ಲ. ಬಂದರೆ ಕ್ಲಾಸ್ ಏನ್ರಿ ನಿಮ್ಮದು, ಹೋಗ್ತಾ ಮುಗಿಸ್ಕೊಂಡು ಬಂದು ಹೋಗ್ರಿ, ಒಂದು ಟ್ಯೂನ್ ಕೇಳಿಸ್ತೀನಿ ನಿಮಗೆ ಅಂತ ಹೇಳ್ತಾರೆ. ಹಂಸಲೇಖ ಇರುವ ಕಡೆ ಒಂದು ಖುಷಿ, ಒಂದು ತಮಾಷೆ, ಒಂದು ನಗು ಇದ್ದೇ ಇರುತ್ತೆ. ಕೆಲವು ಸಲ ಅದು ಅವಳು ಬಹಳ ಕ್ಲೋಸ್ ಸರ್ಕಲ್ಗೆ ಮಾಡುವ ತಮಾಷೆಗಳು, ಖುಷಿಯ ವಿಷಯಗಳು ಸಾರ್ವಜನಿಕ ಸಭೆಯಲ್ಲಿ ಮಾಡಿದಾಗ ಬೇರೆ ಅರ್ಥಕ್ಕೆ ಕಾರಣ ಆಗುತ್ತೆ. ಅದು ಬೇರೆ ಬೇರೆ ವಿವಾದಗಳಿಗೆ ಕೂಡ ಕಾರಣ ಆಗುತ್ತೆ. ಕೆಲವು ವಿವಾದಗಳು ನಿಮಗೆ ಗೊತ್ತೇ ಇದೆ. ನಾನು ವಿವಾದದ ವಿಷಯದಲ್ಲಿ ಹಂಸಲೇಖ ಅವ್ರನ್ನ ಸಮರ್ಥಿಸ್ಕೊಳ್ಳೋಕ್ಕೇನು ಹೋಗೋದಿಲ್ಲ. ಅವ್ರ ಜೊತೆಗೆ ತುಂಬ ದೊಡ್ಡ ಘನಘೋರ ಜಗಳ ಆಗಿದೆ ಮತ್ತು ಹಂಸಲೇಖ ಅವ್ರ ಜೊತೆಗೆ ಮಾತ್ರ ಇಂಥ ಘನಘೋರ ಜಗಳ ಮಾಡಿಬಿಟ್ಮೇಲೆ ಎಷ್ಟೊತ್ತಯ್ಯ ಟೈಮು? ಒಂದು ಈಗ ದೋಸೆ ತಿನ್ನುವ ಸಮಯ, ದೋಸೆ ತಿಂದು ನಮ್ಮ ಜಗಳ ಮುಂದುವರ್ಸೋಣವ ಅಂತ ಹೀಗೆ ಹೇಳಬಲ್ಲವರು ಹಂಸಲೇಖ ಒಬ್ಬರನ್ನೇ. ಹಂಸಲೇಖ ಅವ್ರ ಮೇಲೆ ಒಂದು ದೊಡ್ಡ ಕಂಪ್ಲೇಂಟ್ ಇರೋದೇನು ಅಂದರೆ, ಅವರು ಬ್ರಾಹ್ಮಣ ವಿರೋಧಿ, ಬ್ರಾಹ್ಮಣ ದ್ವೇಷಿ ಅಂತ ಹೇಳಿ. ಅದು ಅನೇಕರು ಚರ್ಚೆ ಮಾಡಿದ್ದಾರೆ. ನಮ್ಮ ಸಂಚಿಕೆಗಳೆಲ್ಲ ಆ ಪ್ರಶ್ನೆಯನ್ನು ಕೆಲವರು ಕೇಳಿದ್ದಾರೆ, ಗೊತ್ತಿಲ್ಲ ಅದು ಹಾಗೆ ನಾನು ಇಷ್ಟು ವರ್ಷ ಅವ್ರ ಹತ್ರ ಇರೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ, ಹಂಗೆ ಅದು ನಿಜ ಅಂತ ಆಗಿದ್ದರೆ. ಆದರೆ ಹಂಸಲೇಖ ಸಾಮಾಜಿಕ ನ್ಯಾಯದ ಪರವಾಗಿದ್ದವರು. ಅವರು ಬ್ರಾಹ್ಮಣತ್ವದ ವಿರೋಧಿ. ಬ್ರಾಹ್ಮಣ ಜಾತಿಯ ಕಲ್ಪನೆಗೂ ಪುರೋಹಿತ ಶಾಹಿ ಪದ್ಧತಿಗೂ ನೀವು ಒಂದು ವ್ಯತ್ಯಾಸವನ್ನು ತಿಳ್ಕೊಳ್ಬೇಕು. ಹಂಸಲೇಖ ಅವರ ಡಾಕ್ಟರೇಟ್ ಥೀಸಿಸ್ ಇದೆ, ದೇಸಿ ಸಂಗೀತದ ಆವಿಷ್ಕಾರ ಅಂತ, ಇದು ಅವರ ಥೀಸಿಸ್. ಇದು ಒಂದು ಬಹಳ ಅದ್ಭುತವಾದಂತಹ ಸಂಶೋಧನೆ ಇದು. ನೀವು ಒಂದು ಸಂಗತಿಯನ್ನು ಗಮನಿಸಬೇಕು ಈಗ ಹೇಳುವಾಗ. ನಮ್ಮ ಭಾವಗೀತೆಗಾರರು, ಕಂಪೋಸ್ ಮಾಡುವವರು, ಬಹುತೇಕ ಭಾವಗೀತೆಯನ್ನು ಬರೆದಿರುವವರು, ಹಾಡುವವರು ಎಲ್ಲರೂ ಬ್ರಾಹ್ಮಣರನ್ನೇ. ಯಾಕೆ ಹಿಂಗಾಗತ್ತೆ? ಬ್ರಾಹ್ಮಣೇತರಲ್ಲೂ ಜನಪದ ಗೀತೆಗಳನ್ನು ಹಾಡ್ತಾರೆ, ಬ್ರಾಹ್ಮಣರೆಲ್ಲರೂ ಭಾವಗೀತೆಗಳನ್ನು ಹಾಡ್ತಾರೆ, ಯಾಕೆ ಹಿಂಗಾಗತ್ತೆ? ಈ ಪ್ರಶ್ನೆಯನ್ನು ಹಂಸಲೇಖ ಬಹಳ ಹಿಂದೆ ಎತ್ತಿದ್ದಾರೆ. ಈ ಸೂಕ್ಷ್ಮವನ್ನು ನಾವ್ಯಾರೂ ಗಮನಿಸೇ ಇರಲಿಲ್ಲ. ಯಾಕೆ ಹೀಗಾಗತ್ತೆ ಅಂತಂದರೆ, ಸಂಗೀತದಲ್ಲಿ ಶಾಸ್ತ್ರೀಯವಾಗಿ ಸಂಗೀತ ಕಲಿಯುವ ಅನುಕೂಲ ಒಂದು ಕಾಲದಲ್ಲಿ ಬ್ರಾಹ್ಮಣರಿಗೆ ಮಾತ್ರ ಇತ್ತು. ಸಂಗೀತ ಕ್ಷೇತ್ರಕ್ಕೆ ಬ್ರಾಹ್ಮಣರು ಮಾತ್ರ ಮೊದಲು ಸಂಗೀತ ನಿರ್ದೇಶಕರಾಗಿ ಬರ್ತಾಯಿದ್ರು. ಆಮೇಲೆ ಎಲ್ಲ ವರ್ಗದವ್ರಿಗೂ ಇಲ್ಲಿ ಬರೋದಕ್ಕೆ ಅವಕಾಶ ಸಿಕ್ತು. ಜನಪದ ಗೀತೆಗಳಿಗೆ ನೊಟೇಷನ್ ಬರೆಯೋಕ್ಕೆ ಆಗಲ್ಲ, ಅದನ್ನು ಹೆಂಗೆ ಬೇಕಾದ್ರೂ ಹಾಡ್ಬಿಡ್ಬೋದು. ಭಾವಗೀತೆ ಹಾಡುವಾಗ ಅದಕ್ಕೊಂದು ಕ್ರಮ ಇದೆ, ಪದ್ಧತಿ ಇದೆ, ಅದಕ್ಕೆ ನೊಟೇಷನ್ ಹಾಕಬೇಕು, ಅದು ಬೇರೆ ವರ್ಗದವ್ರಿಗೆ ಆಗಲ್ಲ ಅಂತ ಒಂದು ಕಲ್ಪನೆ ಒಂದು ಕಾಲದಲ್ಲಿ ಇತ್ತು. ಅದನ್ನು ಮುರಿದವರು ಹಂಸಲೇಖ. ಇಡೀ ಅವರ ಥೀಸಿಸ್ನಲ್ಲಿ ಇರ್ತಕ್ಕಂತಹದ್ದು ಜನಪದ ಗೀತೆಗಳಿಗೆ ನೊಟೇಷನನ್ನು ಹೇಗೆ ಹಾಕೋದಕ್ಕಾಗತ್ತೆ. ಒಂದು ಮಾತನ್ನು ಅವರು ಹಂಸಲೇಖ ಹೇಳ್ಕೊಂಡಿದ್ದಾರೆ. ಏನು ಅಂತಂದರೆ, ದೇಸಿ ಸಾಹಿತ್ಯಕ್ಕೆ ಶಿಷ್ಟ ಸಾ ನೊಟೇಷನ್ನಿನ ರಾಜಮುದ್ರೆಯನ್ನು ಒತ್ತುವುದು ನನ್ನ ಉದ್ದೇಶ ಅಂತೇಳಿ. ಅಂದರೆ ಇಡೀ ಹಂಸಲೇಖ ಅವರ ಜರ್ನಿನೇ ಈ ಹಿನ್ನೆಲೆಯಲ್ಲಿರ್ತಕ್ಕಂಥದ್ದು. ಹೀಗಾಗಿ ಅವರು ಬ್ರಾಹ್ಮಣತ್ವದ ವಿರುದ್ಧ ಒಂದು ದೊಡ್ಡ ಹೋರಾಟ ಮಾಡಿದ್ದಾರೆ. ಅವರು ಮನುಷ್ಯ ಜಾತಿ ತಾನೊಂದೇ ವಲಂಬ ಅಂತ ಹೇಳಿ ಊರೂರಿನಲ್ಲಿ ಸಂಗೀತ ಮಾಡಿದ, ಅದಕ್ಕೆ ಸ್ಕ್ರಿಪ್ಟ್ ನಾನು ಬರ್ಕೊಟ್ಟಿದ್ದೆ. ನಂಗೆ ಗೊತ್ತಿದೆ ಅವರ ಆಶಯ ಏನು ಅಂತ ಹೇಳಿ. ಭಾಳ ಸ್ಪಷ್ಟವಾಗಿ ಜಾತಿ ಧರ್ಮವನ್ನು ವಿರೋಧಿಸಿ ಮನುಷ್ಯರೆಲ್ಲರೂ ಒಂದೇ ಜಾತಿ ಅಂತ ಹೇಳಿದಂಥವ್ರು. ನಾವು ಗ್ಲೋಬಲೈಸೇಷನಿಗೆ ಭಾಳ ಸುಲಭವಾಗಿ ಜಾಗತೀಕರಣ ಅಂತ ಒಂದು ಪದ ಹೇಳ್ತೀವಿ. ಹಂಸಲೇಖ ಅದನ್ನು ಗೋಳೀಕರಣ ಅಂತ ಹೇಳ್ತಾರೆ. ಗೋಳ ಅಂದರೆ ಗ್ಲೋಬೆ. ಆ ಗೋಳು ಅಂತ ಹೇಳೋದ್ರಲ್ಲಿ ನೋವು ಕೂಡ ಇದೆ. ನಿಮಗೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸೋದಕ್ಕೆ ಹೋಗಿ ನೀವು ನೋವನ್ನು ತಗೊಂಬರ್ತಾ ಇದ್ದೀರ. ಈ ಕಲ್ಪನೆಯನ್ನು ಕೂಡ ಹಂಸಲೇಖ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ನನಗೆ ಅವರು ಹಾಗೆ ನೋಡಿದ್ರೆ, ನಾನು ಫೇಸ್ಬುಕ್ನಲ್ಲಿ ಅವರ ಸ್ಕೂಲ್ ಬಗ್ಗೆ ಒಂದು ಸಣ್ಣ ಕಾಮೆಂಟ್ ಹಾಕಿದಾಗ ಬಿ ಆರ್ ಲಕ್ಷ್ಮಣರಾವು ಒಂದು ಹಾಡು ಕಳಿಸಿ ಹಂಸಲೇಖ ಕಂಪೋಸ್ ಮಾಡ್ತಾರ ಅಂತ ಕೇಳಿದ್ರು. ಬಹಳ ಖುಷಿಯಿಂದ ಹಂಸಲೇಖ ಕಂಪೋಸ್ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಆ ವಿಡಿಯೋನ ಲೋಕಾರ್ಪಣೆ ಕೂಡ ಮಾಡಿದ್ರು. ಬಿ ಆರ್ ಲಕ್ಷ್ಮಣರಾವ್ ಬ್ರಾಹ್ಮಣರಲ್ವ, ಹಾಗಾದರೆ ಸುಮಾರು ಇಷ್ಟು ದುಡ್ಡನ್ನು ಒಂದು ಬಿ ಆರ್ ಲಕ್ಷ್ಮಣರಾವ್ ಅವರ ಕವನದ ಪ್ರೀತಿಯ ಮೇಲೆ ಹಂಸಲೇಖ ಯಾಕೆ ಖರ್ಚು ಮಾಡಿದ್ರು? ಇಂತಹ ಅನೇಕ ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗ್ಬೋದು. ಮತ್ತು ನಾನು ನೋಡಿದ ಹಾಗೆ ಅವರು ಜಾತಿ ಧರ್ಮವನ್ನು ಯಾವತ್ತೂ ನೋಡಿದ್ರು ಅಂತಲ್ಲ. ಅವರ ಸ್ಕೂಲ್ನಲ್ಲಿ ಜಾತಿ, ಅವರ ಅಡ್ಮಿಷನ್ ಮಾಡುವಾಗ ಜಾತಿ ಅನ್ನೋ ಕಾಲಮ್ಮೇ ಇಲ್ಲ ಅವ್ರ ಸ್ಕೂಲ್ನಲ್ಲಿ. ಮುಕ್ತ ಮಾನವ ಧರ್ಮವನ್ನು ಹಂಸಲೇಖ ಹೇಳಿದ್ದಾರೆ. ಮತ್ತು ಯಾರೋ ಒಬ್ಬರು ಒಂದು ಕಾಮೆಂಟ್ ಹಾಕಿದ್ರು, ಅವರ ಸಾಮಾಜಿಕ ಚಳುವಳಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರ ಜೊತೆ ಕೆಲಸ ಮಾಡಿ ಅಂಥೇಳಿ. ನಾನು ಬರೀ ಅವ್ರ ಹಾಡುಗಳ ಬಗ್ಗೆ ಮಾತಾಡ್ತೀನಿ, ಅವ್ರ ಸಾಮಾಜಿಕ ಚಳುವಳಿಗೂ ನನಗೂ ಸಂಬಂಧ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ರೆ, ನಾನು ಆಗಲೇ ಹೇಳಿದಾಗೆ ಅವರು ಮನುಷ್ಯ ಜಾತಿ ಬಲ ಚಳುವಳಿಯಲ್ಲಿ ನಾನು ತುಂಬ ಬೆನ್ನೆಲುಬಾಗಿ ನಿಂತಿದ್ದೀನಿ. ಭಾಳ ನಮ್ಮ ಉದ್ದೇಶ ಮನುಷ್ಯರನ್ನೆಲ್ಲ ಒಂದು ಅಂತೇಳಿ. ಸಂಗೀತ ಒಂದು ಭಾಷೆ, ಅದಕ್ಕೆ ಯಾವ ಜಾತಿಯೂ ಇಲ್ಲ. ನೀವು ಅದನ್ನು ಅರ್ಥ ಮಾಡಿಕೊಂಡ್ರೆ ಬಹುಶಃ ಈ ಥರದ ವಿಶ್ಲೇಷಣೆಗಳೆಲ್ಲ ಹೋಗುತ್ತೆ. ಆಮೇಲೆ ಭಾಳ ಸಲ ಅವು ಆ ಥರದ ವಿಶ್ಲೇಷಣೆ ಮಾಡೋರು ಸಣ್ಣತನ ತೋರಿಸುತ್ತೆ ಅಂತ ನಾವು ಹೇಳಿಬಿಟ್ಬಿಡ್ಬೋದು ಅಷ್ಟೇ. ಅದಕ್ಕೆ ಬಹುಶಃ ಇಷ್ಟೆಲ್ಲ ದೀರ್ಘವಾಗಿ ನಾವು ಪ್ರಸ ಇದನ್ನು ಸಮರ್ಥಿಸ್ಕೊಳ್ಬೇಕಾದ ಅಗತ್ಯವೂ ಇಲ್ಲ ಅನ್ನುವಷ್ಟು ಕೀಳು ಚಿಂತನೆ ಅದು. ಎರಡನೇದಾಗಿ ಎರಡು ಮೂರು ಕಾಮೆಂಟ್ ಬಂದಿದ್ದರಿಂದ ನಾನು ಇದನ್ನು ತುಂಬ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಹಂಸಲೇಖ ದುಡ್ಡು ಕೊಡಲ್ವಂತೆ ಹೌದಾ ಅಂಥೇಳಿ ಯಾರೋ ಒಬ್ಬರು ಗಾಯಕರು ವಿಡಿಯೋ ಮಾಡಿದ್ರ ಅಂಥೇಳಿ ನಾನು ಆ ವಿಡಿಯೋ ಬಂದ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ನಾನು ನನ್ನ ಅನುಭವ ಮಾತ್ರ ಹೇಳ್ತೀನಿ, ಬೇರೆಯವರಿಗೆ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅಂತೆಲ್ಲ ತನಿಖೆ ಮಾಡೋದು ನನ್ನ ಕೆಲಸ ಅಲ್ಲ. ಆದರೆ ನನ್ನನ್ನು ಹಂಸಲೇಖ ಅತ್ಯಂತ ಪ್ರೀತಿಯಿಂದ ನಡೆಸ್ಕೊಂಡಿದ್ದಾರೆ. ಒಂದು ಪ್ರಾಜೆಕ್ಟು ಅವ್ರು ನಂಗೆ ಹದಿನೇಳು ಸಾವಿರ ಕೊಡಬೇಕಾಗಿತ್ತು. ನಾನು ದುಡ್ಡು ಯಾವತ್ತೂ ಅವ್ರ ಹತ್ರ ನನ್ನ ಕೇಳೇ ಇಲ್ಲ, ಅವರೇ ದುಡ್ಡು ಎತ್ತಿ ಕೊಡ್ತಾರೆ. ಆಮೇಲೆ ಹೋಗೋದಕ್ಕೆ ಚೆಕ್ ಬರಿತಾಯಿದ್ರು ಅವರು. ಆಮೇಲೆ ಆಯೇ ಬಂದೇನಪ್ಪ ಚೆಕ್ ಬರೆದಿಟ್ಟಿದ್ದೀನಿ ನಾನು ಅಂತಂದರು. ಕೊಟ್ಟರು. ಕೊಟ್ಟು ನೋಡಿದ್ರೆ ಮೂವತ್ತು ಸಾವಿರ ಆಯಿತು. ಸರ್ ಹದಿನೇಳು ಸಾವಿರ ಅಲ್ಲ ಸರ್ ಮಾತಾಡಿದ್ದೇನು ಹಿಂಗೆ ಬರೆದಿದ್ರೆ ಚೆಕ್ ಅಂದರೆ, ನಮ್ಮದು ನಿಮ್ಮದು ವ್ಯವಹಾರ ಮುಗಿಯೋದಲ್ರಿ, ಇನ್ನೊಂದಕ್ಕೆ ಯಾವುದಕ್ಕಾರ ಬರುತ್ತೆ, ದುಡ್ಡಿದೆ ಕೊಟ್ಬಿಡ್ತೀನಿ, ದುಡ್ಡು ಇಲ್ದಾಗಿಲ್ಲ ಅಂತ ಹೇಳ್ತೀನಿ. ಈ ಥರದಲ್ಲಿ ನನಗೆ ಅವರು ಯಾವತ್ತೂ ಕೈ ಹಿಡಿದು ದುಡ್ಡು ಕೊಟ್ಟವರಲ್ಲ, ಬಹಳ ಕೈ ನೀಡಿ ದುಡ್ಡು ಕೊಟ್ಟವರು ಅವರು. ಹಂಸಲೇಖ ಒಂದು ಪ್ರಾಜೆಕ್ಟಿಗೆ ಮುಂಚೆನೇ ಒಂದು ಕವರು ಅಂತ ಕೊಟ್ಟರೆ ಅದರಲ್ಲಿ ಎಷ್ಟಿದೆ, ಅವ್ರು ಯಾವಾಗಲೂ ಒಂದು ಮಾತು ಹೇಳೋರು, ಒಂದು ಕವರ್ ಕೊಟ್ಟ ಮೇಲೆ ನೀವು ಮನೆಗೆ ಹೋಗಿ ಎಣಿಸ್ಕೊಳ್ರಿ, ಎಷ್ಟೋ ಇರುತ್ತೆ, ನನ್ನ ಕೈಲಾದಷ್ಟು ಕೊಟ್ಟಿರ್ತೀನಿ ಅಂತ ಹೇಳಿ. ನನ್ನ ಅನುಭವದಲ್ಲಂತೂ ಅವ್ರು ಯಾವತ್ತೂ ದುಡ್ಡಿಗೆ ಮೋಸ ಮಾಡಿಲ್ಲ. ಮತ್ತು ನಾನು ಅವ್ರ ಜೊತೆ ಕೆಲಸ ಮಾಡೋದು ವ್ಯವಹಾರ ಅಂತ ಕೂಡ ಅಂದ್ಕೊಂಡಿಲ್ಲ ಯಾವತ್ತೂ ಕೂಡ. ನಾವೊಂದು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಒಂದು ಘಟನೆ ಹೇಳಬೇಕು. ನಾನು ಅವರ ಸ್ಕೂಲ್ನಲ್ಲಿ ಪಾಠ ಮಾಡುವಾಗ ಒಂದು ಸಲ ಒಂದು ಟೆಸ್ಟು ಟೆಸ್ಟಿಗೆ ನಮ್ಮ ಹುಡುಗರು ಹೆಂಗೆ ಟೆಸ್ಟ್ ಬರೀತಾರೆ ಅನ್ನೋ ಕುತೂಹಲ ಕೂಡ ಹೋಗಿದ್ದೆ. ಆಮೇಲೆ ಆದಮೇಲೆ ನನಗೆ ಅವರು ನಾರ್ಮಲಿ ಪ್ರತಿ ಕ್ಲಾಸ್ ಆದಮೇಲೆ ಕವರ್ ಕೊಡ್ತಾರೆ. ಕವರ್ ಕೊಟ್ಟರೆ ನಾನು ಹೇಳಿದೆ, ಸರ್ ನಾನು ಇವತ್ತು ಕವರ್ಗೆ ಬಂದಿಲ್ಲ ಸರ್, ಇದು ನಮ್ಮ ಹುಡುಗರು ಹೆಂಗೆ ಎಕ್ಸಾಮ್ ಬರೀತಾರೆ ನೋಡೋಕೆ ಬರ್ದಿದ್ದೀನಿ, ನಾನು ಇಸ್ಕೊಳ್ಳಲ್ಲ ಅಂತಂದೆ. ನೀವು ಏನಕ್ಕೆ ಬಂದಿರಿ, ಹೋಗಿ ಬರೋಕ್ಕೆ ಖರ್ಚಾಗಿರುತ್ತೆ ತಾನೇ, ಯಾರೂ ಫ್ರೀಯಾಗಿ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದಿರಲ್ಲ ತಾನೇ, ಓಡಾಟದ ಖರ್ಚು ಕೊಡ್ತೀನಿ ಅಷ್ಟೇ ನಾನು ಅಂತ. ಅದು ಹಂಸಲೇಖ. ಆದದ್ರಿಂದ ನಾನು ಬಹುಶಃ ಇನ್ನೊಬ್ಬರ ಅನುಭವ, ಅವ್ರದ್ದು ಅನುಭವ ಅವ್ರಿಗೆ ಏನಾಗಿದೆಯೋ ಅದು ಅವರವರೇ ಉತ್ತರ ಹೇಳ್ಕೋಬೇಕು. ಆ ಅನುಭವ ಕಾರಣವೂ ಇರ್ಬೋದು, ಆದರೆ ನಾನು ನನ್ನ ಅನುಭವ ಮಾತ್ರ ಹೇಳ್ತೀನಿ. ಮತ್ತು ಈ ಪ್ರಶ್ನೆ ಬಂದಿದ್ದರಿಂದ ನಾವು ಹಂಸಲೇಖನ ಹೆಂಗೆ ಗುರುತಿಸ್ಬೋದು ಎಪ್ಪತ್ತೈದನೇ ವಯಸ್ಸಿನಲ್ಲಿ ಅಂತ ನಾನು ಒಂದು ಸಲ ಯೋಚನೆ ಮಾಡ್ತಾ ಬಂದರೆ, ಬಹುಶಃ ನಾನು ಮೊದಲ ಸಲ ನೋಡಿದ ಹಂಸಲೇಖ ಇದರಲ್ಲಿ ಯಾವುದೋ ಸುತ್ತ ಅವ್ರ ಜೊತೆಗೆ ಒಂದು ಹತ್ತು ಜನ ಇರೋರು, ಆ ಗುಂಪಿನ ಹಂಸಲೇಖನ ಮಾತಾಡ್ಸೋಕೆ ನಾನು ನಾವು ಮೊದಲು ಭಯ ಪಡ್ತಾಯಿದ್ವಿ, ಅವರು ಬಹಳ ದೊಡ್ಡ ಇದು ಅಂಥೇಳಿ. ನಾನು ಈ ಆರಂಭದ ಸಂಚಿಕೆಯಲ್ಲಿ ಹೇಳಿದಾಗೆ ಸುಚಿತ್ರಾ ಫಿಲಮ್ ಸೊಸೈಟಿಯ ಬೆಳ್ಳಿ ತೆರೆಯ ಗಾನಯಾನ ಡಾಕ್ಯುಮೆಂಟ್ರಿ ಮಾಡೋದಕ್ಕೆ ನಾನು ಮೊದಲನೇ ಸಲ ಅವ್ರ ಜೊತೆ ಕೆಲಸ ಮಾಡಿದ್ದು. ಅದು ಬಹಳ ಒಳ್ಳೆಯ ಪ್ರಾಜೆಕ್ಟ್ ಅವ್ರ ಜೊತೆ ಕೆಲಸ ಮಾಡಿದ್ದು. ಯಾಕೆ ಅಂತಂದರೆ ಅನೇಕ ಸಂಗೀತ, ನಾನು ಈ ನಮ್ಮ Total Kannada ಸರಣಿಯಲ್ಲಿ ಯಾವ್ಯಾವ ಸಂಗೀತ ನಿರ್ದೇಶಕರ ಬಗ್ಗೆ ಮಾತನಾಡಿದನೋ, ವಿಜಯ ಭಾಸ್ಕರ್ ಇರ್ಬೋದು, ಉಪೇಂದ್ರ ಕುಮಾರ್ ಇರ್ಬೋದು, ರಂಗರಾವ್ ಇರ್ಬೋದು, ಎಲ್ಲರ ಕುರಿತು ಆ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸಾರಿಗೆ ನಾನು ಸ್ಕ್ರಿಪ್ಟ್ ಮಾಡಿಕೊಟ್ಟೆ. ಅದೆಂಥ ಸೌಭಾಗ್ಯ, ಹಂಸಲೇಖ ಅಂತವ್ರಿಗೆ ಸ್ಕ್ರಿಪ್ಟ್ ಬರ್ಕೊಡುವಂಥದ್ದು. ಮತ್ತು ನಾವು ಪ್ರತಿ ಸಲನೂ ಬರೆಯುವಾಗ, ವಿಜಯ ಭಾಸ್ಕರ್ ಬರೆಯುವಾಗ ನಾನು ಅವರು ಗಂಟೆಗಟ್ಟಲೆ ವಿಜಯ ಭಾಸ್ಕರ್ ಬಗ್ಗೆ ಮಾತಾಡಿದ್ವಿ ಅಥವಾ ರಂಗರಾವ್ ಬಗ್ಗೆ ಮಾತಾಡಿದ್ವಿ. ಅವ್ರ ಹಾಡುಗಳನ್ನು ಒಂದೊಂದು ಸಲ ಮತ್ತು ವಾಪಸ್ ಕೇಳಿದ್ದಾರೆ ವಿಜಯ ಭಾಸ್ಕರ್ ಹಾಡುಗಳನ್ನು. ಹಾಗಾಗಿ ಅವರು ಹಳೆಯ ಪರಂಪರೆ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡಂಥವ್ರು. ಅದಾದಮೇಲೆ ಅನೇಕ ಕಂಪೋಸಿಷನ್ಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಯಾವತ್ತೂ ಒಂಥರ ಟೆನ್ಷನ್ ತೊಗೊಂಡು ಆತಂಕ ಪಟ್ಕೊಂಡು ಅವ್ರು ಇದ್ದಿದ್ದು ನಾನು ನೋಡೇ ಇಲ್ಲ. ಹಾಡು ಆಗ್ತಾ ಇಲ್ಲ ಅಂದಾಗಲೂ ಒಂದು ಹತ್ತು ನಿಮಿಷ ಇರಯ್ಯ ಬರುತ್ತೆ ಒಂದು ಹಾಡು, ನಾವು ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದಂಥವ್ರು. ನಾನು ಒಂದು ಮಾತನ್ನು ಒಂದು ಭಾಷಣದಲ್ಲಿ ಅವರ ಕಳೆದ ವರ್ಷ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಅವರ ಸ್ಕೂಲ್ನಲ್ಲಿ ಅಭಿನಂದನಾ ಭಾಷಣ ಮಾಡುವಾಗ ಒಂದು ಮಾತು ಹೇಳಿದ್ದೆ ನಾನು. ಆ ಮಾತು ನನಗೆ ಅದು ಮನದಟ್ಟಾಗಿರೋದ್ರಿಂದ ಹೇಳ್ತೀನಿ. ನಾವು ಚಿತ್ರ ಸಂಗೀತದ ಬಗ್ಗೆ ಮಾತನಾಡುವಾಗ ನಾನು ವಿಜಯ ಭಾಸ್ಕರ್ನ ಡಿಟೈಲ್ ಟೆಕ್ಸ್ಟ್ ಬುಕ್ ಅಂತ ಕರಿತೀನಿ, ಜಿ ಕೆ ವೆಂಕಟೇಶನ್ನ ನಾನ್ ಡಿಟೈಲ್ ಟೆಕ್ಸ್ಟ್ ಬುಕ್ ಅಂತ ಹೇಳ್ತೀನಿ. ಯಾಕಂದರೆ ವಿಜಯ ಭಾಸ್ಕರ್ ಏನಾದರೂ ಮಾತನಾಡಿದ್ರೆ ಒಂದು ರಾಗ ಐರ್ ಭೈರವ್, ಇದು ಅಸಾವೇರಿ ಥಾಟ್ನ ರಾಗ, ಇದನ್ನು ನಾವು ಹೀಗೆ ಬಳಸ್ಕೊಳ್ತೀವಿ, ಇಷ್ಟು ಬಹಳ ಅಕಾಡೆಮಿಕ್ ಕ್ಲಾಸ್ ಥರ ವಿಜಯ ಭಾಸ್ಕರ್ ಮಾತಾಡೋರು. ಆದರೆ ಜಿ ಕೆ ವೆಂಕಟೇಶ್ ಹಂಗಲ್ಲ, ಅವರೊಂದು ಹಾರ್ಮೋನಿಯಂ ಇಟ್ಕೊಂಡ್ರೆ ಅವು ನಾದದ ಕಾರಂಜಿನೇ ಹೊಮ್ಮೋದು ಮತ್ತು ಎಲ್ಲಿಂದ ಎಲ್ಲಿಗೋ ಹೋಗೋದು ಮಾತುಗಳು. ಎರಡು ಒಟ್ಟಿಗೆ ಸಿಗೋದು ನಮಗೆ ಹಂಸಲೇಖ ಹತ್ರ. ಅವರು ಡಿಟೈಲು ಹೌದು, ನಾನ್ ಡಿಟೈಲು ಹೌದು. ಅವರು ಬಹಳ ಶಾಸ್ತ್ರೀಯವಾಗಿ ನೊಟೇಷನ್ ಬಗ್ಗೆ ಎಷ್ಟು ಗಟ್ಟಿಯಾಗಿ ಮಾತನಾಡಬಲ್ಲರು ಅಷ್ಟೇ ನಾನ್ ಡೀಟೈಲಾಗಿ ಕತೆಗಳು, ಅನೆಕ್ಡೋಟ್ಗಳು ಮತ್ತು ಯಾವುದೋ ಪ್ರಸಂಗಗಳು ಈ ಥರದ್ದನ್ನೆಲ್ಲ ಹೇಳಬಲ್ಲಂಥವ್ರು. ಅದು ಒಂದು ಹಂಸಲೇಖ ಅವರ ಸಮಸ್ಯೆ ಕೂಡ ಇದೆ. ಏನು ಅಂತಂದರೆ ಅವರು ಸಾಮಾನ್ಯಕ್ಕೆ ಭಾಷಣ ಮಾಡುವಾಗ ಆ ಭಾಷಣವನ್ನು ರಂಜಿಸೋದಕ್ಕೆ ಟ್ರೈ ಮಾಡ್ತಾರೆ. It is it is technically called as playing for the gallery ಅಂತೇಳಿ ಚಪ್ಪಾಳೆಗೊಂದು ಮಾತು ಹೇಳಿಬಿಡ್ತಾರೆ. ಒಂದು ಕಾಲದಲ್ಲಿ ಅದೇನು ಅಂಥ ದೊಡ್ಡ ಸಮಸ್ಯೆ ಆಗ್ತಾ ಇರಲಿಲ್ವೋ ಏನೋ, ಆದರೆ ಈಗ ಅವರು ಯಾವುದೇ ಮಲೆದೇವ ಮಹದೇವೇಶ್ವರನ ಬೆಟ್ಟದ ಹತ್ತಿರ ಯಾವುದೋ ಒಂದು ಸಣ್ಣ ಹಳ್ಳಿನಲ್ಲಿ ಮಾತಾಡಿದ್ರು ಹತ್ತೇ ನಿಮಿಷಕ್ಕೆ ಇಡೀ Karnataka ದಾದ್ಯಂತ ಅದು ಹೋಗುತ್ತೆ. ಅದು ಅನೇಕ ಥರದ ಇಂಟರ್ಪ್ರಿಟೇಷನ್ಗಳು, ಚರ್ಚೆಗಳು ಎಲ್ಲ ಆಗತ್ತೆ. ತುಂಬ ಸಲ ಸರ್ಗೆ ಹೇಳಿದ್ದೀನಿ, ಸರ್ ಹಾಗೆಲ್ಲ ಮಾಡಬೇಡಿ ಸರ್, ನೀವು ಏನೋ ಮಾತಾಡುವಾಗ ಒಂಚೂರು ಯೋಚನೆ ಮಾಡಿ ಮಾತಾಡಿ ಅಂತ. ಯೋಚನೆ ಮಾಡಿ ಮಾತನಾಡುವುದು ಹಂಸಲೇಖ ಅವರ ಸ್ವಭಾವವೇ ಅಲ್ಲ. ಅದರಿಂದ ಅವರು ಉಡಾಫೆ ಮಾತುಗಳು, ತಮಾಷೆ ಮಾತುಗಳು ಆಡ್ಬಿಟ್ಟು ಅದನ್ನು ಹಾಗೆ ಜಯಿಸ್ಕೊಂಡು ಬರುವಂಥವ್ರು. ಬಹಳ ಜನ ಕೇಳಿದ ಹಾಗೆ ಪೇಜಾವರವ್ರ ಬಗ್ಗೆ ಅವ್ರು ಮಾಡಿದ ಅಂತನ್ನೋದು ನಾವು ಅವ್ರ ಜೊತೆಗೆ ಜಗಳಾಡಿದ್ದೀವಿ. ಅದನ್ನು ನಾವು ಯಾರೂ ಒಪ್ಪೋಕ್ಕೂ ಸಾಧ್ಯವೂ ಇಲ್ಲ. ಯಾಕೆಂತಂದರೆ ನಾವು ಮಾಡುವ ಕ್ರಾಂತಿಗೂ ಹಂಸಲೇಖ ಮಾಡುವ ಕ್ರಾಂತಿಗೂ ಪೇಜಾವರದಂತಹ ಪೀಠದಲ್ಲಿ ಕೂತು ಒಬ್ಬರು ಸ್ವಾಮಿಗಳು ಮಾಡುವ ಕ್ರಾಂತಿಗೂ ಬಹಳ ವ್ಯತ್ಯಾಸ ಇದೆ. ಮತ್ತು ಆ ಥರದ ಕ್ರಾಂತಿ ಮಾಡುವುದಕ್ಕೆ ಎಂಥ ಸಿದ್ಧತೆಗಳು ಬೇಕಾಗುತ್ತೆ, ಅದನ್ನು ಇಡೀ ಆ ವಾತಾವರಣವನ್ನು ಅವರು ಎದುರಿಸಬೇಕಾಗತ್ತೆ. ನನಗೆ ಸಾರ್ ಎಲ್ಲೋ ಈ ಸಂಕೀರ್ಣತೆಯನ್ನು ಅರ್ಥ ಮಾಡ್ಕೊಳ್ಳೋದೆ ಆ ಮಾತನ್ನು ಆಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಇಂಥದ್ದು ಅವರ ಅನೇಕ ಮಾತುಗಳಿಗೆ ಈ ಥರದ ಕಾರಣಗಳಿರುತ್ತೆ. ಅಂದರೆ ಆ ಕ್ಷಣಕ್ಕೆ ಅವ್ರಿಗೆ ಅದು ಏನೋ ಒಂದು ಅನ್ನಿಸ್ಬಿಟ್ಟಿರುತ್ತೆ, ಅದನ್ನು ಎಲ್ಲ ಪಕ್ಕಕ್ಕೆ ಬಿಟ್ಟು ಅದಕ್ಕೆ ನಮ್ಮ ಕಾಳಿಂಗರಾಯರ ಬಗ್ಗೆ ಮಾತನಾಡುವಾಗ ಒಂದು ಮಾತನ್ನು ಬಿ ಎಸ್ ಕೇಶವರಾಯರು ಬರೆದಿದ್ರು. ಅದು ಪ್ಯಾಕೇಜ್ ಡೀಲ್ ಅಂಥೇಳಿ. ಅಂದರೆ ನಿಮಗೆ ಕಾಂಬೋ ಅಂತ, ನೀವು ಹೋಟ್ಲಲ್ಲಿ ಕಾಂಬೋ ಅಂತ ತಗೊಳ್ತೀರಿ, ಒಂದು ಇಡ್ಲಿ, ಒಂದು ದೋಸೆ, ಒಂದು ಉಪ್ಪಿಟ್ಟು ಎಲ್ಲ ಸೇರಿಸ್ಕೊಡ್ತಾರೆ. ಅದರಲ್ಲಿ ಯಾವುದೋ ಒಂದು ಚೆನ್ನಾಗಿರಲ್ಲ, ಬಟ್ ನಿಮಗೆ ಕಾಂಬೋ ಅಂತಂದ್ರೆ ನೀವು ಎಲ್ಲ ತಗೋಬೇಕು. ಅದು ಹಂಸಲೇಖ ಒಂದು ಕಾಂಬೋ ಥರ, ನಿಮಗೆ ಅವ್ರ ಹತ್ರ ಇಷ್ಟ ಆಗೋ ಅಂಶಗಳು ಬೇಕಾದಷ್ಟು ಸಿಗುತ್ತೆ, ಇಷ್ಟ ಆಗದೆ ಇರೋದು ಒಂದೆರಡು ಸಿಕ್ಕುತ್ತೆ, ಅದು ಕಾಂಬೋ, ಅದು ನಾವೇನು ಮಾಡೋಕ್ಕಾಗಲ್ಲ. ಇಷ್ಟ ಆಗದಿರುವ ಅಂಶವನ್ನು ತೆಗೆದಿಟ್ಟು ಇಷ್ಟವಾಗುವ ಅಂಶ ಹಂಸಲೇಖನ ನಾನು ನೋಡ್ಕೊಂಡು ಬಂದಿದ್ದೀನಿ. ಅದರಿಂದ ಒಂದು ಪರಂಪರೆ ನಾನೇನು ನೋಡ್ಕೊಂಡು ಬಂದಿದ್ದೀನಿ, ಯಾವ ಜಿ ಕೆ ವೆಂಕಟೇಶೋ, ಉಪೇಂದ್ರ ಕುಮಾರೋ ಅಥವಾ ವಿಜಯ ಭಾಸ್ಕರೋ, ಆ ಸರಣಿಯಲ್ಲಿ ನಾನು ಖಂಡಿತ ಹಂಸಲೇಖ ಅವರನ್ನು ಇಟ್ಟು ನೋಡ್ತೇನೆ. ಕನ್ನಡ ಚಿತ್ರರಂಗದ ಮಟ್ಟಿಗೆ ಹಂಸಲೇಖ ಅವರ ಕೊಡುಗೆ ಏನು ಅಂತಂದರೆ, ಇಷ್ಟು ದೀರ್ಘಕಾಲ ಅವರು ಚಿತ್ರರಂಗವನ್ನು, ಸಂಗೀತ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದು. ಅವರಿಗೆ ನಿಮಗೆ ಹಳೆಯ ಹಾಡುಗಳು, ಯಾವುದೇ ಹಳೆಯ ಹಾಡುಗಳು ಕೇಳಿ ಅದರ ಹಿಂದೆ ಮುಂದಿನ ಕಥೆಯನ್ನು ಅವ್ರು ಹೇಳಬಲ್ಲರು, ಅದರ ಸ್ವಾರಸ್ಯವನ್ನು ಅವ್ರು ಹೇಳಬಲ್ಲರು, ಅದರ ಮಹತ್ವವನ್ನು ಹೇಳಬಲ್ಲರು. ನಾನಂಥ ಅನೇಕ ಕಥೆಗಳನ್ನು ಅವರಿಂದ ಕೇಳ್ಕೊಂಡಿದ್ದೀನಿ ನಾನು. ಅದರಿಂದ ಆ ಪರಂಪರೆಯನ್ನು ಅವ್ರು ಬಹಳ ಸಮರ್ಥವಾಗಿ ಮುಂದುವರಿಸ್ತಾರೆ. ಆಮೇಲೆ ನಮ್ಮ ಎಪಿಸೋಡ್ಗಳಲ್ಲೇ ಒಂದು ಕಾಮೆಂಟು ಬಂದಿದೆ, ಏನು ಅಂತಂದರೆ ನೀವು ಎಂಬತ್ತೈದರಿಂದ ತೊಂಬತ್ತೈದು ಹಂಸಲೇಖ ಅಂತಂದರೆ ಅದಾದಮೇಲೆ ಅವರು ಹಾಡು ಕೊಟ್ಟಿದ್ದಾರೆ ಅಂಥೇಳಿ. ಅದು ನಿಮಗೆ ಯಾವಾಗಲೂ ಈ ಸಾಹಿತ್ಯ ಚರಿತ್ರೆ ಬರೆಯುವಾಗ ಮಾ ರಾಜರಿಗೆ ಮಾತ್ರ ಹೇಳೋದು. ಅವರು ಐವತ್ತು ವರ್ಷ ಇದ್ದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೂವತ್ತೆಂಟು ವರ್ಷ ಸಿಂಹಾಸನವನ್ನು ಆಳಿದ್ದರು ಅಂಥೇಳಿ. ಆದರೆ ಸಂಗೀತ ನಿರ್ದೇಶಕರಿಗೆ ಬಂದಾಗ ಒಂದು ಪ್ರೈಮ್ ಟೈಮ್ ಅಂತಿರುತ್ತೆ. ಸಚಿನ್ ತೆಂಡೂಲ್ಕರು ಹದಿನೈದು ಇಪ್ಪತ್ತು ವರ್ಷ ಕ್ರಿಕೆಟ್ ಆಡಿದರೆ ತೆಂಡೂಲ್ಕರ್ ಪ್ರೈಮ್ ಟೈಮ್ ಒಂದಿರುತ್ತೆ. ಅದೊಂದು ನಾಲ್ಕು ವರ್ಷ ತೆಂಡೂಲ್ಕರ್ ದಾಖಲೆಗಳಾಗಿರುತ್ತೆ, ಬಹಳ ಅದ್ಭುತವಾಗಿ ಸಿಕ್ಕತ್ತೆ. ನಾವು ಇತಿಹಾಸವನ್ನು ಬರೆಯುವಾಗ ಅವರ ಪ್ರೈಮ್ ಟೈಮ್ ಯಾವುದು ಅಂತ ನೋಡ್ತೀವಿ. ಹಂಸಲೇಖ ಈಗಲೂ ಸಂಗೀತ ಕೊಡ್ತಾ ಇದ್ದಾರೆ, ಅದರಿಂದ ಈಗಲೂ ಅವರು ಚಾಲ್ತಿಯಲ್ಲಿ ಇಲ್ಲ ಅನ್ನೋದು ಅರ್ಥ ಅಲ್ಲ. ಅದಾದಮೇಲೆ ಮುಂದಿನ ಪೀಳಿಗೆ ಬರುತ್ತೆ. ಭಾಳ ಸಲ ನಾನು ಜಿ ಕೆ ವೆಂಕಟೇಶ್ ಬಗ್ಗೆ ಏನೋ ಬರುವಾಗ ಜಿ ಕೆ ವೆಂಕಟೇಶ್ ಬಹಳ ಪ್ರೈಮ್ ಟೈಮ್ ಸೆವೆಂಟೀಸ್, ಯಾಕೆಂದರೆ ಅವ್ರ ಬೆಸ್ಟ್ ಸಿನಿಮಾಗಳು ಸೆವೆಂಟೀಸಲ್ಲಿ ಬಂತು ಅಂದರೆ ಸರ್ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಅವರು ಐವತ್ನಾಲ್ಕನೇ ಇಸ್ವಿಲೇ ಸಂಗೀತ ಕೊಟ್ಟಿದ್ದು. ನಾನು ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಐವತ್ನಾಲ್ಕನೇ ಇಸ್ವಿಲಿ ಜಿ ಕೆ ವೆಂಕಟೇಶ್ ಕೊಟ್ಟರೆ ಪ್ರೈಮ್ ಟೈಮ್ ಎಪ್ಪತ್ತನೇ ಇಸ್ವಿಲಿ ಬರಬಾರ್ದು ಅಂತ ಏನೂ ಇಲ್ಲ. ಅದರಿಂದ ಈ ಸೂಕ್ಷ್ಮಗಳನ್ನು ಇತಿಹಾಸ ಬರೆಯೋರು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬ ಸಂಗೀತ ನಿರ್ದೇಶಕರಿಗೂ ಒಂದು ಪ್ರೈಮ್ ಟೈಮ್ ಅಂತಿರುತ್ತೆ. ನಾನು ಹಂಸಲೇಖ ಅವರ ಪ್ರೈಮ್ ಟೈಮು ಎಂಬತ್ತೈದರಿಂದ ತೊಂಬತ್ತೈದು ಅಂತ ಹೇಳಿದೆ, ಈಗಲೂ ಅದನ್ನು ನಂಬ್ತೀನಿ. ಅದಾದಮೇಲೆ ಅವರು ಒಳ್ಳೊಳ್ಳೆ ಸಿನಿಮಾಗಳಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಅಷ್ಟೊತ್ತಿಗಾಗಲೇ ಇನ್ನೊಂದು ಪೀಳಿಗೆ ರೆಡಿ ಆಗ್ತಾ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಮತ್ತು ಬಹಳ ಮಹತ್ವದ ಸಂಗತಿ ಅಂತಂದರೆ ಮುಂದೆ ರೆಡಿಯಾದ ಪೀಳಿಗೆ ಅಂತ ಯಾವುದನ್ನು ಕರಿತೀವೋ, ಕಲ್ಯಾಣ್, ಮನೋಹರ್, ನಾಗೇಂದ್ರ ಪ್ರಸಾದ್ ಇವರಿಗೆಲ್ಲರೂ ಕೂಡ ಹಂಸಲೇಖ ಶಿಷ್ಯರೇ. ಹಂಸಲೇಖ ಅವರ ಬಹಳ ದೊಡ್ಡ ಕೊಡುಗೆ ಏನು ಅಂತಂದರೆ, ಚೆನ್ನೈನಲ್ಲಿ ಎಷ್ಟೋ ವರ್ಷಗಳಿಂದ ಸ್ಥಾಪನೆಯಾಗಿರೋ ಚಿತ್ರ ಸಂಗೀತವನ್ನು Karnataka ಕ್ಕೆ ತರೋ ಪ್ರಯತ್ನ ಪಟ್ಟಿದ್ದು. ಇಲ್ಲಿ ಅವರು ಬರೀ ಆರ್ಕೆಸ್ಟ್ರಾನ ಮಾತ್ರ ಡೆವಲಪ್ ಮಾಡಲಿಲ್ಲ, ಬೇರೆ ಬೇರೆ ವಾದ್ಯದೊಂದನ್ನು ಸಂಘಟಿಸೋದಕ್ಕೆ ಅವರು ಇನ್ನೂ ರಣಧೀರ ಮಾಡ್ತಿರುವ ಕಾಲದಲ್ಲೇ ಸುಮ Karnataka ಸಿನಿ ಸಂಗೀತಗಾರರ ಸಂಘವನ್ನು ಮಾಡಿದ್ರು. ಅವರು ಸಂಘ ಸಂಘಟನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಆಮೇಲೆ Karnataka ದಲ್ಲೇ ರೆಕಾರ್ಡಿಂಗ್ ಆಗಬೇಕು, Karnataka ದವರೇ ಎಲ್ಲ ವಾದ್ಯಗಾರರು ಇರಬೇಕು ಅಂತ ಒಂದು ತಂಡ ಕಟ್ಟೋದಕ್ಕೆ ಪ್ರಯತ್ನ ಪಟ್ಟರು. ಇದು ನಮ್ಮ ಹಿಂದಿನ ಯಾವ ಸಂಗೀತ ನಿರ್ದೇಶಕರು ಮಾಡಿರಲಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಆಮೇಲೆ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಸಂಗತಿ ಏನು ಅಂತಂದರೆ, ಹಂಸಲೇಖ ಹುಟ್ಟು ಹಾಕಿದಷ್ಟು ಸಂಗೀತ ನಿರ್ದೇಶಕರನ್ನು, ಗಾಯಕರನ್ನು, ವಾದ್ಯಗಾರರನ್ನು ಕನ್ನಡ ಚಿತ್ರರಂಗ ಇತಿಹಾಸದಲ್ಲೇ ಯಾರೂ ಹುಟ್ಟುಹಾಕಿಲ್ಲ. ಇವತ್ತು ಕನ್ನಡ ಸಂಗೀತ ಕ್ಷೇತ್ರದಲ್ಲಿ ಸಕ್ರಿಯರಾಗಿರುವ ಬಹುತೇಕ ಸಂಗೀತ ನಿರ್ದೇಶಕರಿರ್ಬೋದು, ವಾದ್ಯಗಾರರಿರ್ಬೋದು, ಬೇರೆ ಬೇರೆ ಇವರಿರ್ಬೋದು, ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಹಂಸಲೇಖ ಅವರಿಂದ ಪ್ರಭಾವಿತರಾದವರೇ. ಮತ್ತು ಹಂಸಲೇಖ ಅವರು Karnataka ೀಯ ಬಹಳ ಅತ್ಯುತ್ತಮ ಸಂಗೀತಗಾರರು, ಆರ್ ಕೆ ಪದ್ಮನಾಭ ಅಂತವರು ಅಥವಾ ಹಿಂದೂಸ್ತಾನಿಯ ಬಹಳ ಪ್ರಖ್ಯಾತ ಗಾಯಕರು ವೆಂಕಟೇಶ್ ಕುಮಾರ್ ಅಂತವರನ್ನು ತಮ್ಮ ಸಂಪರ್ಕದಲ್ಲಿಟ್ಕೊಂಡು ತಮ್ಮ ಶಾಲೆಯಿಂದ ಅವ್ರಿಗೆ ಸನ್ಮಾನ ಮಾಡಿ ಅವರಿಂದ ಪಾಠ ಮಾಡಿಸಿ ಈ ಥರದಲ್ಲಿ ಒಂದು ಶಾಸ್ತ್ರೀಯ ಸಂಗೀತಕ್ಕೂ ಮತ್ತು ಚಿತ್ರ ಸಂಗೀತಕ್ಕೂ ಒಂದು ಸೇತುವೆಯಾಗಿ ನಿಂತ್ಕೊಂಡಿದ್ದಾರೆ. ಚಿತ್ರ ಸಂಗೀತಕ್ಕೂ ಜನಪದ ಸಂಗೀತಕ್ಕೂ ಸೇತುವೆಯಾಗಿ ನಿಂತ್ಕೊಂಡಿದ್ದಾರೆ. ಈ ಥರದ ಕೆಲಸವನ್ನು ನಮ್ಮ ಹಿಂದಿನ ಯಾವ ಸಂಗೀತ ನಿರ್ದೇಶಕರು ಮಾಡಿಲ್ಲ. ಅವರು ಹೊಸ ಚಿತ್ರವನ್ನು ನಿರ್ದೇಶನವನ್ನು ಆರಂಭಿಸಿದ್ದಾರೆ. ಅದಕ್ಕೆ ತಾತ್ಕಾಲಿಕವಾಗಿ ಓಕೆ ಅಂತ ಹೆಸರಿಟ್ಟಿದ್ದಾರೆ. ಎರಡು ಮೂರು ಸಲ ಅವರು ರಾಹು ಕೆ ಚಂದ್ರದಿಂದ ಹಿಡಿದು ನಿರ್ದೇಶಕರಾಗಬೇಕು ಅಂತ ಭಾಳ ಹಂಬಲ ಇಟ್ಕೊಂಡು ಅಂಥವ್ರು. ಈ ಸಲದ ಅವರ ನಿರ್ದೇಶನ ಯಶಸ್ವಿಯಾಗಲಿ ಅಂತ ಹೇಳ್ತಾ, ಹಂಸಲೇಖ ಅವರ ಸಿನಿಮಾ ಬಿಟ್ಟು ಮಾತನಾಡುವ ಇನ್ನೆರಡು ಅಂಶಗಳು ಇದೆ. ಒಂದು, ಅವರ ಥೀಸಿಸ್ ಬಗ್ಗೆ ನಾನು ಒಂದು ಸಲ ಮಾತಾಡಬೇಕು. ಯಾಕಂದ್ರೆ ನಿಮ್ಮಲ್ಲಿ ಯಾರೊಬ್ಬರು ಐದನೇ ಅಂದರೆ ಏನು ಅಂತ ಕೇಳಿದ್ದಾರೆ, ಅದ್ರ ಬಗ್ಗೆ ಮಾತನಾಡಬೇಕು. ಅಲ್ಲದೆ ಅವರ ಶಾಲೆಯ ಬಗ್ಗೆ ಮಾಡಬೇಕು. ದೇಸಿ ಶಾಲೆ ಬಹಳ ದೊಡ್ಡ ಕೊಡುಗೆ ಕನ್ನಡಕ್ಕೆ. ದೇಸಿ ಶಾಲೆ ಬಗ್ಗೆ ಮಾತನಾಡಬೇಕು. ಅದನ್ನು ಇನ್ನೊಂದು ಎಪಿಸೋಡ್ಗಳಲ್ಲಿ ಮಾಡ್ತೀನಿ. ಹಂಸಲೇಖ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಪಿಸೋಡನ್ನು ಮುಕ್ತಾಯ ಮಾಡೋಣ.